ಬಳೆ ಬಂದಿದೆ ಬಾರೆ ಪಾರ್ವತಿ ಬಳೆಯ ತೊಡಲು ಬಾರೆ, ಬಳೆ ಬಂದಿದೆ ಬಾರೆ ಪಾರ್ವತಿ ಬಳೆಯ ತೊಡಲು ಬಾರೆ, ಪಾರ್ವತಿ ಬಳೆಯ ತೊಡಲು ಬಾರೆ. ಬಳೆ ಬಂದಿದೆ ಬಾರೆ ಬಳೆ ತೊಡಲು ಬಾರೆ, ಬಳೆ ಬಂದಿದೆ ಬಾರೆ ಬಳೆ ತೊಡಲು ಬಾರೆ. ಪರಶಿವನಾರಾಣಿ ಪಾರ್ವತಿ ಪಾರ್ವತಿ ದೇವಿಯೇ ಬಳೆ ಬಂದಿದೆ ಬಾರೆ ಪಾರ್ವತಿ ಬಳೆಯ ತೊಡಲು ಬಾರೆ, ಬಳೆ ಬಂದಿದೆ ಬಾರೆ ಪಾರ್ವತಿ ಬಳೆಯ ತೊಡಲು ಬಾರೆ. ಕೈಲಾಸದಿಂದ ಬಳೆಗಳ ನಿನಗೋಸ್ಕರ ತಂದ, ಕೈಲಾಸದಿಂದ ಬಳೆಗಳ ನಿನಗೋಸ್ಕರ ತಂದ. ಎಳೆಯ ತೆಂಗಿನಕಾಯಿ ಗೊನೆಯ ಬಳೆಯ ಹಣ್ಣು, ಎಳೆಯ ತೆಂಗಿನಕಾಯಿ ಗೊನೆಯ ಬಳೆಯ ಹಣ್ಣು, ಬಳೆಯ ಪೂಜಿಸಿದಳು ಪಾರ್ವತಿ ಭಕ್ತಿಯಿಂದಲೇ ಬಳೆ. ಬಳೆ ಬಂದಿದೆ ಬಾರೆ ಪಾರ್ವತಿ ಬಳೆಯ ತೊಡಲು ಬಾರೆ, ಬಳೆ ಬಂದಿದೆ ಬಾರೆ ಪಾರ್ವತಿ ಬಳೆಯ ತೊಡಲು ಬಾರೆ. ಶಂಕರನೆಂಬ ಶೆಟ್ಟಿ ಬಂದು ಮಂಕು ಮಾಡಿದನಲ್ಲೇ, ಶಂಕರನೆಂಬ ಶೆಟ್ಟಿ ಬಂದು ಮಂಕು ಮಾಡಿದನಲ್ಲೇ, ಪಾರ್ವತಿ ನಿನ್ನ ಮಂಕು ಮಾಡಿದನಲ್ಲೇ. ವಂಕಿ ನಿಲದ ಬಳೆ ನಿನಗಿಡಬೇಕೆಂದು, ವಂಕಿ ನಿಲದ ಬಳೆ ನಿನಗಿಡಬೇಕೆಂದು, ವಂಕಿ ಬಳೆಯ ತೆಗೆದು ಸಂಚಿಯೊಳಗಾಕಿದ ಬಳೆ. ಬಳೆ ಬಂದಿದೆ ಬಾರೆ ಪಾರ್ವತಿ ಬಳೆಯ ತೊಡಲು ಬಾರೆ, ಬಳೆ ಬಂದಿದೆ ಬಾರೆ ಪಾರ್ವತಿ ಬಳೆಯ ತೊಡಲು ಬಾರೆ. ಹರನೆಂಬ ಶೆಟ್ಟಿ ಬಂದು ಮರಳು ಮಾಡಿದನಲ್ಲೇ, ಪಾರ್ವತಿ ನಿನ್ನ ಮರಳು ಮಾಡಿದನಲ್ಲೇ. ಹರನೆಂಬ ಶೆಟ್ಟಿ ಬಂದು ಮರಳು ಮಾಡಿದನಲ್ಲೇ, ಪಾರ್ವತಿ ನಿನ್ನ ಮರಳು ಮಾಡಿದನಲ್ಲೇ. ಹವಳ ಪಚೆಯ ಬಳೆ ನಿನಗಿಡಬೇಕೆಂದು, ಹವಳ ಪಚೆಯ ಬಳೆ ನಿನಗಿಡಬೇಕೆಂದು, ಹರದಿಯರೆಲ್ಲರೂ ಕರೆದು ಕೇಳಿದರಲ್ಲೇ ಬಳೆ ಬಳೆ ಬಂದಿದೆ ಬಾರೆ ಪಾರ್ವತಿ ಬಳೆಯ ತೊಡಲು ಬಾರೆ. ಬಳೆ ಬಂದಿದೆ ಬಾರೆ ಪಾರ್ವತಿ ಬಳೆಯ ತೊಡಲು ಬಾರೆ. ಬಳೆ ಬಂದಿದೆ ಬಾರೆ ಬಳೆ ತೊಡಲು ಬಾರೆ, ಬಳೆ ಬಂದಿದೆ ಬಾರೆ ಬಳೆ ತೊಡಲು ಬಾರೆ. ಪರಶಿವನಾರಾಣಿ ಪಾರ್ವತಿ ಪಾರ್ವತಿ ದೇವಿಯೇ ಬಳೆ ಬಂದಿದೆ ಬಾರೆ ಪಾರ್ವತಿ ಬಳೆಯ ತೊಡಲು ಬಾರೆ. ಬಳೆ ಬಂದಿದೆ ಬಾರೆ ಪಾರ್ವತಿ ಬಳೆಯ ತೊಡಲು ಬಾರೆ, ಪಾರ್ವತಿ ಬಳೆಯ ತೊಡಲು ಬಾರೆ, ಪಾರ್ವತಿ ಬಳೆಯ ತೊಡಲು ಬಾರೆ.